ಇದು ಕೀಟಗಳ ಟ್ರ್ಯಾಪರ್ ಅಂತ ಹೇಳ್ತೇವೆ.
ಹಾ.
ಇದರ ಒಳಗೆ ಕೀಟ ಬಂದು ಬೀಳ್ತದೆ. ನಮ್ಮ ತರಕಾರಿಗಳಿಗೆ ಉಪದ್ರ ಆಗುತ್ತ ಕೀಟಗಳೆಲ್ಲ ಬಂದು ಇದರೊಳಗೆ ಬೀಳ್ತದೆ ಸರ್.
ಹಾ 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 ಹಾ
ಇದು ಡೈರೆಕ್ಟ್ ನಾವು ಕೀಟಗಳ ನಿಯಂತ್ರಣ ಅಲ್ಲ, ಇಂಡೈರೆಕ್ಟ್ ಆಗಿ ಈ ಕೀಟಗಳ ನಿಯಂತ್ರಣವನ್ನು ಇದರಿಂದ ನಾವು ಮಾಡ್ತೇವೆ.
ಹ್ಮ್. ಹಾ. ಹಾ
ಖಾಲಿ ಜಾಗ ಇದ್ದರೆ ಒಳ್ಳೆಯದು, ಖಾಲಿ ಜಾಗ ಎಲ್ಲ ಬೇಕಷ್ಟು ಇಲ್ಲ.
ಹಾ ಹಾ ನೀರೆಲ್ಲ ಇದೆ ಇದಕ್ಕೆ?
ನೀರೆಲ್ಲ ಬೋರ್ ನೀರು.
ಮಾರ್ಕೆಟ್ ಹೇಗಿದೆ?
ಮಾರ್ಕೆಟ್ ನಲ್ವತ್ತು ರೂಪಾಯಿ ಪರ್ ಕೆ ಜಿ ಇದೆ ಸರ್.
ತಗೊಂಡು ಹೋಗ್ತಾರೆ.
ಹೌದು ಹೌದು.
ಹಾ
ಸಾವಯವ ಕೃಷಿ ಅಂತ ಎಷ್ಟು ಹೇಳಿದ್ರು ಸರ್, ನಮ್ಮಲ್ಲಿ ಇದು ಇಲ್ಲದಿದ್ರೆ ಆಗ್ಲಿಕ್ಕಿಲ್ಲ ಸರ್. ನಮ್ಮ ದನಗಳಿಂದಾಗಿಯೇ ನಾವು ಸಾವಯವ ಕೃಷಿ ಮಾಡ್ಬೋದು.
ಹಾ.
ಯಾಕಂದ್ರೆ ಇದರಿಂದ ಬರುವಂತ ಸೆಗಣಿಯೇ ನಮ್ಮ ಕೈ ತೋಟಕ್ಕೆ ಉಪಯೋಗ ಆಗ್ತದೆ ಸರ್.
ಅಲ್ಲ.
ನಾವು ಅಂಗಡಿಯಿಂದ ತಂದು ಎಷ್ಟು ಹಾಕಿದ್ರು ಅದು ನಮಗೆ ಲಾಭ ಬರುದಿಲ್ಲ. ಮತ್ತೆ ಕಟ್ ಮಾಡಿದ್ರು ಬಟಾಟೆಯ ತರನೇ ಇರ್ತದೆ, ಮಾತ್ರ ಇದರಲ್ಲಿ ಒಂದು ಲೇಯರ್ ತರ ಬರ್ತದೆ.
ಓ ಹಾ.
ಇದರಲ್ಲಿ ಪೋಷಕಾಂಶ ಜಾಸ್ತಿ ಇರುದಂತೆ.
ಹಾ ಹಾ ಹಾ.
ಶುಗರ್ನವರಿಗೆಲ್ಲ ಬೇಕಾದಂತ ಕಂಟೆಂಟ್ ಕಂಟೆಂಟ್ ಉಂಟಲ್ಲ ಇದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಸುಳ್ಯ ತಾಲೂಕಿನ ಐವರ್ನಾಡು ಗ್ರಾಮದಲ್ಲಿದ್ದೇನೆ. ಕಳೆದ ಬಾರಿ ನಾನು ಸುಳ್ಯ ತಾಲೂಕು ಮತ್ತು ಕಡಬ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರಿಗೊಂದು ತರಕಾರಿ ಕೃಷಿ ಕೈತೋಟದ ಬಗ್ಗೆ ಟ್ರೈನಿಂಗ್ ಕೊಡ್ಲಿಕ್ಕೋಸ್ಕರ ಸುಳ್ಯಕ್ಕೆ ಹೋಗಿದ್ದಾಗ ಅಲ್ಲಿ ಪರಿಚಯ ಆಗಿರುವಂಥವ್ರು ರೋಹಿತಾಕ್ಷಿ ಮೇಡಮ್ ಅಂತೇಳಿ. ಅವರು ಐವರ್ನಾಡಲ್ಲಿ ಅಂಗನವಾಡಿ ಟೀಚರ್ ಆಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆ ಸಮಾಜದಲ್ಲೂ ಕೂಡ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾರೆ. ಅವರ ಮನೆಗೆ ನಾನು ಬಂದಿದ್ದೇನೆ. ಅವರ ಮನೆಯಲ್ಲಿ ಬೇರೆ ಬೇರೆ ವಿಧದ ಹೂವಿನ ಗಿಡಗಳು, ತರಕಾರಿ ಇಂಥದ್ದೆಲ್ಲ ಕೂಡ ಬೆಳೆದಿದ್ದಾರೆ. ರೋಹಿತಾಕ್ಷಿ ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ಸೂಪರ್ ಆಗಿರುವಂಥ ಕೈ ತೋಟ, ತರಕಾರಿ ತೋಟ ಎಲ್ಲ ಮಾಡ್ತೀರಿ. ಎಷ್ಟು ವರ್ಷದಿಂದ ಈ ಹವ್ಯಾಸ ನಿಮಗೆ?
ಹೌದು, ಇದು ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ ನನ್ನಲ್ಲಿ ಈ ಹವ್ಯಾಸ ಉಂಟು.
ಹಾ.
ಇಲ್ಲಿ ಬಂದಾಗ ನಾನು ಸ್ವಲ್ಪ ಸ್ವಲ್ಪ ಮನೆಯ ಖರ್ಚಿಗೆ ಹಾಗೆ ಹೀಗೆ ಅಂತ ತರಕಾರಿಗಳನ್ನು ಮಾಡುದು, ಮತ್ತೆ ಹೂ ಗಿಡಗಳನ್ನೆಲ್ಲ ಬೆಳೆಸುದು, ಜೊತೆಗೆ ಹಣ್ಣು ಹಂಪಲ ಗಿಡಗಳನ್ನು ಸಹ ಬೆಳೆಸುದು ನನ್ನ ಹವ್ಯಾಸ.
ಹಾ.
ಈಗ ಒಂದು ಇಪ್ಪತ್ತೈದು ವೆರೈಟಿದು ಉಂಟು.
ವರ್ಷ ಇಡೀ ತರಕಾರಿ ಬೇಕಾದಷ್ಟು ಬೆಳಿತೀರಾ ಮನೆಗೆ?
ಹೌದೌದು, ನಾವು ಸಾಧಾರಣ ಒಂದು ಮುನ್ನೂರು ದಿನ ನಮಗೆ ಮನೆಯದ್ದೇ ತರಕಾರಿಗಳು.
ಹಾ.
ಒಂದು ಅರವತ್ತು ಹೇಳಿದ್ರೆ ಅಷ್ಟೇ, ಅರವತ್ತು ದಿನದಲ್ಲಿ.
ಹಾ. ಹಾ.
ಮತ್ತೆ ನಾವು ಕಾಯಿ ಮೆಣಸು ಅದು ಇದೆಲ್ಲ ಯಾವುದು ತರುದಿಲ್ಲ ಅಂಗಡಿಯಿಂದ.
ಹಾ.
ನಮಗೆ ಅದು ಗಾಂಧಾರಿ ಮೆಣಸು ಅದೇ ಉಪಯೋಗ ಆಗುದು.
ಹಾ. ಕರೆಕ್ಟ್ ಕರೆಕ್ಟ್. ಈಗ ಒಂದು ಇಪ್ಪತ್ತೈದು ವೆರೈಟಿ ಅಂತ ಹೇಳಿದ್ರಿ, ಎಲ್ಲವನ್ನು ನಾವು ಅದರಲ್ಲಿ ತೋರಿಸ್ಲಿಕ್ಕೆ ಆಗುದಿಲ್ಲ ಕಡಿಮೆ ಸಮಯದಲ್ಲಿ.
ಹೌದು,
ಕೆಲವೇ ಕೆಲವನ್ನು ಸ್ವಲ್ಪ ನಮಗೆ ವಿವರಿಸಿ.
ಇದೊಂದು ಗುಳ್ಳೆ ಸೋರೆಕಾಯಿ ಅಂತ, ಆಸ್ಟ್ರೇಲಿಯನ್ ಸೋರೆಕಾಯಿ ಅಂತ ಕರೀತಾರೆ.
ಹಾ.
ಇದು ಈ ತರ ಎಲ್ಲ ಈ ರೋಗ ಬಂದದಲ್ಲ ಸರ್, ಇದು ಇದರ ವೆರೈಟಿಯೇ ಹೀಗೆ ಕಜ್ಜಿ ಕಜ್ಜಿ ಬರುದು ಒಂಥರ.
ರೋಗ ಬಂದದ್ದ? ಇಷ್ಟೇ ದೊಡ್ಡದಾಗುದು?
ಅಲ್ಲ, ಇದು ದೊಡ್ಡದಾಗ್ತದೆ. ಈಗ ಒಂದು ಬಳ್ಳಿ ಸ್ವಲ್ಪ ಹಳತ್ತಾಯ್ತಲ್ಲ, ಹಾಗೆ ಹಾಗೆ.
ಹಾ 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 ಫಸ್ಟ್ ಫಸ್ಟಿಗೆ ದೊಡ್ಡ ದೊಡ್ಡದಾಯ್ತಾ?
ಹಾ, ಇದು ಮಳೆಗಾಲದ ಬಳ್ಳಿ, ಈಗ ಬೇಸಿಗೆಗಾಲ ಬಂತಲ್ಲ.
ಹಾ, ಕರೆಕ್ಟ್. ಇಲ್ಲಿ ಒಂದಾಗಿದೆ ಅಲ್ಲ ನೋಡಿ, ಅದೊಂದು ಕಟ್ ಮಾಡಿ ತೋರಿಸಿ, ಜನರಿಗೆ ಒಂದು ಕುತೂಹಲ ಇರ್ತದೆ ಹೇಗಿರ್ತದೆ ಅದು ಅಂತ.
ಹೌದೌದು,
ಒಂದು ಅದು ನೋಡಿ, ಅದರ ಸೈಡಿನ ಸ್ವಲ್ಪ ಇದು ಮಾಡಿ ಅಂತ ಹೇಗಿರ್ತದೆ ನೋಡೋದು. ಹಾ, ನಾನು ಫಸ್ಟ್ ನೋಡಿದಾಗ ರೋಗನ ಅಂತ ಅನ್ಕೊಂಡೆ ಅಲ್ಲ ಅಲ್ಲ ನೋಡು, ಓಪನ್ ಮಾಡಿ ನೋಡು.
ಇಲ್ಲ ಅಲ್ಲ ಸರ್, ಅಲ್ಲ, ರೋಗ ಅಲ್ಲ ಇದು. ಇದು ಬಟಾಟೆಯ ಟೇಸ್ಟ್ ಇರ್ತದೆ ಸರ್.
ಹೌದಾ?
ಹಾ, ಆಲೂಗಡ್ಡೆಯ ಟೇಸ್ಟ್.
ಆಲೂಗಡ್ಡೆ. ಹಾ.
ಮತ್ತೆ ಸೋರೆ ಪಾಯಸದಿಂದ ಈ ಇದರ ಪಾಯಸ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಇರ್ತದೆ ಸರ್.
ಹಾ, ನಾರ್ಮಲ್ ಸೋರೆಗಿಂತ ಅಲ್ಲ?
ಹಾ ಹೌದೌದು. ಇದು ಸ್ವಲ್ಪ ಎಳತ್ತೀಗ ಬೆಳೆದ್ರೆ ಇನ್ನು ಸ್ವಲ್ಪ ದೊಡ್ಡದಾಗ್ತದೆ, ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಾಗ್ತದೆ ಸರ್.
ಹಾ. ಅಲ್ಲ.
ಇದು ಬಳ್ಳಿ ಬಟಾಟೆಯ ಬಳ್ಳಿ.
ಹಾ.
ಇದು ಮಳೆಗಾಲದಲ್ಲಿ ನಾನು ನೆಟ್ಟಿದ್ದೇನೆ, ಆದ್ರೆ ಈಗ ಅದು ಒಣಗಿ ಹೋಗಿದೆ.
ಹಾ. ಹಾ.
ಆದ್ರೆ ಅದರಲ್ಲಿ ಆದಂತ ಬಟಾಟೆಗಳು ಈಗ ಉಂಟು.
ಎಷ್ಟಾಗಿತ್ತು ಈ ಬಾರಿ?
ಈ ಬಾರಿ ಒಂದು ಹತ್ತು ಕೆಜಿ ಆಗಿತ್ತು ಸರ್.
ಎಷ್ಟು ಬುಡದಲ್ಲಿ?
ಐದು ಬುಡ ಉಂಟು ಇಲ್ಲಿ.
ಹಾ.
ಆದ್ರೆ ನಾನು ಫಸ್ಟ್ ಟೈಮ್ ಮಾಡಿದ್ದಲ್ಲ ಈಗ, ಹಾಗೆ ಒಂದು ಐದು ಕೆಜಿ ಅಷ್ಟೇ ಆಗಿದೆ, ಹತ್ತು ಕೆಜಿ ಆಗಿ ಅಷ್ಟೇ ಆಗಿದೆ.
ಹಾ. ಅಲ್ಲ.
ನಾನು
ಓಕೆ ಸ್ನೇಹಿತರೆ, ನೋಡಿ ತುಂಬ ಟೈಮಿಂದ ನೀವು ಬಳ್ಳಿ ಬಟಾಟೆಯನ್ನು ಕೇಳ್ತಿದ್ದೀರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ. ನಾನು ಯಾವುದೇ ವಿಡಿಯೋದಲ್ಲೂ ಕೂಡ ತೋರಿಸಿದ ತಕ್ಷಣ ಜನರು ಫಸ್ಟಿಗೆ ನನಗೆ ಕೇಳೋದು ಬಳ್ಳಿ ಬಟಾಟೆ ಉಂಟಾ, ಬಳ್ಳಿ ಬಟಾಟೆ ಉಂಟಾ ಅಂತ. ಇಲ್ಲಿ ತುಂಬ ಬಳ್ಳಿ ಬಟಾಟೆ ಇದೆ. ಬಳ್ಳಿ ಬಟಾಟೆ ಬೀಜಗಳು ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಹತ್ರ ಒಂದು ಸುಮಾರು ಒಂದು ಕ್ವಿಂಟಲ್ನ ಮೇಲೆ ಬಳ್ಳಿ ಬಟಾಟೆ ಇದೆ, ನಿಮಗೋಸ್ಕರ ಕೊಡ್ಲಿಕ್ಕೆ ಅಂತ ಇಟ್ಟಿದ್ದೇನೆ. ಕರ್ನಾಟಕದಿಂದ ಯಾರು ಬೇಕಾದರೂ ಕಳಿಸಿದ್ರು ಕೂಡ ಕೊರಿಯರಲ್ಲಿ ಕಳಿಸ್ತೇನೆ. ನೋಡೊಂದು ಕುತೂಹಲಕ್ಕೆ ಅದನ್ನೊಂದು ಕಟ್ಟಿಂಗ್ ಮಾಡಿ ತೋರಿಸಿ. ಸಾಧಾರಣ ಜನರಿಗೆ ಬಟಾಟೆ ಹೇಗಿದೆ, ಚೋಲಿ ಹೇಗಿರುತ್ತೆ ನೋಡು ಒಂದ್ಸಲ, ಒಂದು ಚೋಲಿ.
ಚೋಳಿ ಸ್ವಲ್ಪ ದಪ್ಪ ಹಸಿರು ಹಸಿರು ಇರ್ತದೆ ಸರ್, ಹೀಗೆ ಇರ್ತದೆ ಚೋಳಿ, ಹೀಗೆ ಇರ್ತದೆ.
ಹಾಂ. ಓ. ಹಾಂ.
ಮತ್ತೆ ಕಟ್ ಮಾಡಿದ್ರು ಬಟಾಟೆಯ ತರನೇ ಇರ್ತದೆ, ಮಾತ್ರ ಇದರಲ್ಲಿ ಒಂದು ಲೇಯರ್ ತರ ಬರ್ತದೆ.
ಓ. ಹಾಂ.
ಇದರಲ್ಲಿ ಪೋಷಕಾಂಶ ಜಾಸ್ತಿ ಇರುದಂತೆ, ಶುಗರ್ನವರಿಗೆಲ್ಲ ಬೇಕಾದಂತ ಕಂಟೆಂಟ್ ಕಂಟೆಂಟ್ ಉಂಟಲ್ಲ ಇದು.
ಹಾಂ ಹಾಂ ಹಾಂ. ಹಾಂ ಹಾಂ.
ಆದ್ರೆ ನಾವು ಇದನ್ನು ಪದಾರ್ಥ ಮಾಡುವಾಗ ಸ್ವಲ್ಪ ಅದು ಅಂಟಂಟಾಗ್ತದಲ್ಲ, ಹಾಗೆ ಟೇಸ್ಟ್ ಒಳ್ಳೇದು ಒಳ್ಳೇದು ಇದು ಶರೀರಕ್ಕೆ ಆರೋಗ್ಯಕ್ಕೆ ಎಲ್ಲ ಶುಗರಿನವರಿಗೆ ಭಾರಿ ಒಳ್ಳೇದಂತೆ ಇದು.
ಹಾಂ. ಹೌದು, ಆದ್ರೆ ಒಳ್ಳೇದಿರ್ತದೆ ಅದು. ಕರೆಕ್ಟ್. ಈಗ ಒಂದು ಪ್ರಶ್ನೆ ನಿಮಗೆ, ಇದಕ್ಕೆ ಏನಾದರೂ ಕೆಮಿಕಲ್ ಗೊಬ್ಬರ ಹಾಕಿದಿರಾ?
ಇಲ್ಲ, ಹಟ್ಟಿ ಗೊಬ್ಬರ ಮಾತ್ರ ಹಾಕಿದ್ದು ಸರ್ ನಾವು.
ಹಟ್ಟಿ ಗೊಬ್ಬರ ಹಾಕಿದ್ರೆ ಸುಲಭದಲ್ಲಿ ಆಗ್ತದೆ ಅಂತ ಆಯ್ತು, ಇನ್ನು ಸ್ಪ್ರೇ ಮಾಡಿಲ್ಲ.
ಸುಲಭ ಆಗ್ತದೆ. ಹೌದು, ಇದಕ್ಕೆ ಯಾವುದೇ ಇದು ರೋಗ ರುಜಿನ ಬರುವುದಿಲ್ಲ ಸರ್.
ಹಾ, ಹಾಗಾದ್ರೆ ಯೋಚನೆ ಮಾಡಿ ನೀವು, ಹೊರಗಿನ ಯಾವುದೇ ಆಲೂಗಡ್ಡೆ ಇದೆಲ್ಲ ಅದಕ್ಕೆ ಒಂದು ಸಲ ಒಂದು ಎಪ್ಪತ್ತು ದಿನದಲ್ಲಿ ಆಗುತ್ತೆ ಅದು.
ಹೌದು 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 ಹೌದು
ಒಂದು ಸುಮಾರು ಒಂದು ಹತ್ತು ಸಾರಿ ಸ್ಪ್ರೇ ಮಾಡ್ತಾರೆ ಒಂದು ವಾರಕ್ಕೊಂದ್ಸಲ. ಎಷ್ಟೋ ಕೆಮಿಕಲ್ಗಳನ್ನು ಹಾಕ್ತಾರೆ. ಅದು ಯಾವುದು ಹಾಕದೆ ಅಷ್ಟು ಸುಲಭದಲ್ಲಿ ಆಗತ್ತೆ ಅಂದ್ರೆ ಅವ್ರ ಮನೆ ಪಕ್ಕ ಸ್ವಲ್ಪ ಸ್ವಲ್ಪ ಬೆಳೆಯೋದು ಒಳ್ಳೇದಲ್ಲ
ಹೌದು, ಭಾರಿ ಒಳ್ಳೇದು ಸರ್.
ಅಲ್ಲ?
ಇದು ಸಾಧಾರಣ ಒಂದು ಮೂರು ತಿಂಗಳು ಮೊಳಕೆ ಬರ್ಲಿಕ್ಕೆ ಮೂರು ತಿಂಗಳು ಬರ್ತದೆ ಸರ್.
ಹಾ.
ಮೂರು ತಿಂಗಳ ನಂತರ ಮೊಳಕೆ ಬಂದು ಬೇ ಬೇಗ ಬರ್ತದೆ. ಮೇಲೆ ಚಪ್ಪರ ಫುಲ್ ಆಗ್ತದೆ, ಆದ್ರೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದು ಒಂದು ತರ ಗಂಟು ಗಂಟು ಕಾಣ್ತದೆ ನಮಗೆ ಇಲ್ಲೆಲ್ಲ.
ಹೌದು. ಹಾ.
ಆದ್ರೆ ಫಸ್ಟಿಗೆ ಎಂತದಪ್ಪ ಅಂತ ಆಯ್ತು ನನಗೆ ಸಹ, ಇದು ಆಗುವ ಅಂದಾಜು ಇಲ್ಲ ಅಂತ.
ಹಾ. ಹಾ.
ನಾನು ವಿಡಿಯೋದಲ್ಲೆಲ್ಲ ನೋಡಿ ನನಗೆ ಗೊತ್ತು.
ಹೌದು.
ಆದ್ರೆ ಇಲ್ಲಿ ಪ್ರಾತ್ಯಕ್ಷತೆ ಮಾಡುವಾಗ ಏನೋ ಅಂತ ಆಯ್ತು. ಮತ್ತೆ ಮತ್ತೆ ಒಂದು ದಿವಸ ಬಂದು ನೋಡುವಾಗ ದೊಡ್ಡದು ದೊಡ್ಡದು ಕಂಡಿತ್ತು, ಬಾರಿ ಖುಷಿ ಆಯ್ತು ಆಗ.
ದೊಡ್ಡ ದೊಡ್ಡದಾಗಿದೆ. ಹಾ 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 ಹಾ.
ಇದು ಕೀಟಗಳ ಟ್ರ್ಯಾಪರ್ ಅಂತ ಹೇಳ್ತೇವೆ.
ಹಾ.
ಇದರ ಒಳಗೆ ಕೀಟ ಬಂದು ಬೀಳ್ತದೆ, ನಮ್ಮ ತರಕಾರಿಗಳಿಗೆ ಉಪದ್ರ ಆಗುವಂತ ಕೀಟಗಳೆಲ್ಲ ಬಂದು ಇದರೊಳಗೆ ಬೀಳ್ತದೆ ಸರ್.
ಹಾ. ಹಾ ಹಾ ಹಾ.
ಇದು ಡೈರೆಕ್ಟ್ ನಾವು ಕೀಟಗಳ ನಿಯಂತ್ರಣ ಅಲ್ಲ, ಇಂಡೈರೆಕ್ಟ್ ಆಗಿ ಈ ಕೀಟಗಳ ನಿಯಂತ್ರಣವನ್ನು ಇದರಿಂದ ನಾವು ಮಾಡ್ತೇವೆ ಈಗ.
ಹ್ಮ್. ಹಾ. ಹೌದು, ಆದ್ರೆ ಕೀಟಗಳ ಪ್ರೊಫೆಷನಲ್ ನೋಡಿದ್ರೆ ಅದು ಡೈರೆಕ್ಟ್ ನಿಯಂತ್ರಣ. ಆದ್ರೆ ಗಿಡದ ಯೋಚನೆ ಮಾಡಿದ್ರೆ ನೀವು ಇಂಡೈರೆಕ್ಟ್.
ಹೌದು ಹೌದು
ಆದ್ರೆ ನೀವು ಡೈರೆಕ್ಟ್ ಅಂತ ಹೇಳಿದ್ರೆ ಗಿಡಕ್ಕೆ ಸ್ಪ್ರೇ ಮಾಡ್ತೀರಿ, ಆದ್ರೆ ಇಲ್ಲಿ ನೀವು ಸ್ಪ್ರೇ ಮಾಡುವ ಅಗತ್ಯ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
ಅಂದ್ರೆ ಅದು ಬಂದು ಮೊಟ್ಟೆ ಇಡ್ಲಿಕ್ಕೆ ಬರ್ತದೆ, ಅದನ್ನ ಅಲ್ಲೇ ನಿಯಂತ್ರಣ ಮಾಡ್ತೀರಲ್ಲ.
ಹೌದು ಹೌದೌದು. ಇಲ್ಲಿ ಇದ್ರಲ್ಲಿ ಆಗಲಕಾಯಿ ಮಾಡಿದ್ದೆವು.
ಹಾ.
ಈ ವರ್ಷ ತುಂಬಾ ಎಂತ ಸಹ ನಾವು ಕೆಮಿಕಲ್ ಸ್ಪ್ರೇ ಮಾಡ್ಲಿಲ್ಲ.
ಇದು ಯಾವುದು ಸೋರೆಕಾಯಿ? ಅದೇಯಾ?
ಸೋರೆಕಾಯಿ ಇದು ಮಾಮೂಲು.
ಹಾ, ಮಾಮೂಲು ಆಪಲ್ ಸೋರೆಕಾಯಿ ನೋಡಿ ಇಲ್ಲಿ, ನೋಡಿ ಇಲ್ಲಿ ಉಂಟಲ್ಲ, ನಮಗೋಸ್ಕರನೇ ಒಂದು ಉಳಿದಿದೆ.
ಹೌದು. ಇತ್ತಲ್ಲ. ಹಾ ಹಾ ಹೌದಾ? ಹಾ,
ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತೀವಿ ಅಂತೇಳಿ.
ಒಂದು ನಾಲ್ಕು ಸಾವಿರ ರೂಪಾಯಿ ಇದಾಗಿದೆ ಸೇಲಿಗೆ.
ಹೌದಾ? ಖರ್ಚು ಎಷ್ಟಾಗಿರ್ಬೋದು?
ಒಬ್ಬನ ಕೂಲಿ ಮಾತ್ರ ಸರ್.
ಎಷ್ಟು ರೂಪಾಯಿ ಆಗಿರ್ಬೋದು?
ಒಂದು ಸಾಲು ಮಾಡ್ಲಿಕ್ಕೆ ಒಂದು ಗಂಟೆ.
ಒಂದು ಗಂಟೆ ಒಂದು ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಆಗಿರ್ಬೋದು.
ಹಾ, ಮತ್ತೆ ನಮ್ಮದೇ ಹಾ ಇನ್ನೂರು ರೂಪಾಯಿ.
ನಾಲ್ಕು ಸಾವಿರ ಅಲ್ಲ?
ಹೌದೌದು ಹೌದು.
ಹಾಗಾದ್ರೆ ಎಷ್ಟು ಪಟ್ಟು ಹೆಚ್ಚಾಯ್ತು?
ಇಪ್ಪತ್ತು ಪಟ್ಟ.
ಎಷ್ಟು ಪಟ್ಟು ನಂಗೆ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ, ದೊಡ್ಡ ಪಟ್ಟು ಹೆಚ್ಚಾಗ್ತದಲ್ವಾ?
ಇಪ್ಪತ್ತು ಪಟ್ಟು. ಹೌದು ಹೌದು ಹೌದು.
ಕೃಷಿ ಅಂತ ಹೇಳೋದು ಹಾಗೆ.
ಅಂದ್ರೆ ಸೋರೆಕಾಯಿ ಬೆಳೆಯುದು ಸ್ವಲ್ಪ ಸುಲಭ ಅಂತ ಆಗ್ತದೆ ನನಗೆ.
ಹೌದು, ಸುಲಭದಲ್ಲಿ ಆಗತ್ತೆ ಇದು.
ಹೌದೌದು.
ಇದರ ಒಂದು ಏಳೆಂಟು ವೆರೈಟಿಯ ಸೋರೆಕಾಯಿ ನನ್ನ ಹತ್ರ ಇರ್ತದೆ.
ಹೌದು.
ನನ್ನ ಹತ್ರ ಸುಮಾರು ಒಂದು ಎಂಟು ಅಡಿ ಉದ್ದದ್ದು ಆ, ಸೋರೆಕಾಯಿ ಇದೆ. ಅದು ವರ್ಲ್ಡ್ ರೆಕಾರ್ಡ್ ಆಗಿತ್ತು ನಿಮಗೆ ಹೊರ ದೇಶದಲ್ಲೆಲ್ಲ.
ಹಾ ಹೋ ಹೋ.
ಹದಿನಾಲ್ಕು ಅಡಿ ಬೆಳೆದಿದ್ದು, ಭಾರತದಲ್ಲಿ ಹೆಚ್ಚಂದ್ರೆ ಎಂಟು ಅಡಿ ಬೆಳೆದಿದೆ ಅದು. ಆ, ಎಲ್ಲಿ ತಳಿ ಅಂತ ಹೇಳಿದ್ರೆ ಉತ್ತರ ಪ್ರದೇಶ ತಳಿ.
ಸರಿ, ಇದೊಂದು ನಮಗೆ ಸುಲಭವಾಗಿ ಸಿಗುವಂತಹ ಹಣ್ಣು ಹಂಪಲುಗಳಲ್ಲಿ ಒಂದು.
ಹ್ಮ್
ನಾವು ಅಂಗಡಿಯಿಂದೆಲ್ಲ ತರುವ ಹಣ್ಣು ಹಂಪಲುಗಿಂತ ಸಹ ಇದರಲ್ಲಿ ವಿಟಮಿನ್ ನಮಗೆ ಏ ಬೇಕಾದಷ್ಟು ಇದೆ ಸರ್.
ಓ,
ಇದು ಕಣ್ಣಿನ ಆರೋಗ್ಯಕ್ಕೆಲ್ಲ ಪಪ್ಪಾಯಿ ತುಂಬಾ ಒಳ್ಳೆಯ ಆಹಾರ.
ಒಳ್ಳೇದು. ಯಾವ ತಳಿ ಇದು?
ಐವರ್ನಾಡು ತಳಿ ಎಲ್ಲ.
ಐವರ್ನಾಡು ತಳಿ, ತೈವಾನ್ ರೆಡ್ ಲೇಡಿ, ಐವರ್ ಐವರ್ನಾಡ್ ರೆಡ್ ಲೇಡಿಯಾ?
ಹೌದೌದು.
ಹಾ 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 ಹಾ
ಬೀಜದಿಂದ ಹುಟ್ಟಿ ನಾವು ಇಲ್ಲಿ ನೆಟ್ಟು ಮಾಡಿದ್ದು ಸರ್.
ಅಲ್ಲ ನೋಡಿ, ಏನು ಹಾಕದೆ ಸಹಜವಾಗಿ ಆಗಿದೆ ಅಲ್ಲ.
ಹೌದೌದು ಹೌದೌದೌದು.
ಇಲ್ಲಿ ಮಂಗಗಳದ್ದು ಉಪದ್ರ ಇಲ್ವಾ?
ಸೆಕೆಂಡ್ ಸ್ವಲ್ಪ ಕಡಿಮೆ, ಇಲ್ಲಿಗೆ ಕಡಿಮೆ, ತೋಟಕ್ಕೆ ಬರ್ತದೆ ಸರ್.
ಹೌದಾ?
ಹೌದೌದು.
ಇಲ್ಲಿ ಅದಕ್ಕೆ ವಿಷಯ ಗೊತ್ತಿಲ್ವಾ ಅಂತ ಈ ಯೂಟ್ಯೂಬ್ ನೋಡಿದಾಗ ಗೊತ್ತಾಗ್ಬೋದು ಇಲ್ಲಿ ತರಕಾರಿ ಆಗಿದೆ ಅಂತ.
ಗೊತ್ತಿಲ್ಲ ಗೊತ್ತಿಲ್ಲ. ಮತ್ತೆ ಸರ್ ಹೌದು ಹೌದೌದು. ಇದೊಂದು ಅಬಿ ಮರ, ಅಬಿ ಹಣ್ಣಿನ ಗಿಡಗಳು. ಇದರಲ್ಲಿ ಅಬಿ ಹಣ್ಣಿನ ನಿಮಗೆ ಈಗ ಕಾಣ್ಬೋದು.
ಹಾ, ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇಲ್ಲಿ ಎರಡೂವರೆ ವರ್ಷ ಆಯ್ತು ಸರ್ ಇದಕ್ಕೆ.
ಹಾ, ಇದರ ಹಣ್ಣಿನ ಬಗ್ಗೆ ಏನು ಗೊತ್ತು ನಿಮ್ಗೆ ವಿಶೇಷತೆ?
ಇದೊಂದು ಟೇಸ್ಟಿಯಾದ ಹಣ್ಣು.
ಹಾ.
ಮತ್ತೆ ಇದು ಹಣ್ಣಾದಾಗ ನಾವು ಸ್ವಲ್ಪ ಇದನ್ನು ಫ್ರಿಜ್ ಅಲ್ಲಿ ಇಟ್ಟು ಆಮೇಲೆ ಕಟ್ ಮಾಡಿ ತಿಂದ್ರೆ ಸ್ವಲ್ಪ ಜಾಸ್ತಿ ಟೇಸ್ಟಿ, ಐಸ್ ಕ್ರೀಮ್ ತರ ಎಲ್ಲ ಬರ್ತದೆ, ಟೇಸ್ಟಿ ಇರ್ತದೆ ಸರ್.
ಅಲ್ಲ, ಹಾ ಹಾ ಹೆಲ್ತಿಗೆ ಒಳ್ಳೇದು ಅನ್ಸತ್ತಾ ಇದು?
ಹಾ, ಹೆಲ್ದಿಗೆ ಒಳ್ಳೇದೇ, ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಮಾಡುದಲ್ವಾ, ನಾವು ಯಾವುದೇ ಕೆಮಿಕಲ್ ಹಾಕುದಿಲ್ಲ ಅಲ್ಲ ಇದಕ್ಕೆ.
ಅಲ್ಲ, ಕರೆಕ್ಟ್. ಹೌದು. ಎಲ್ಲಿಂದ ತಂದದ್ದು ಇದು ಗಿಡ?
ಇದು ದಯಾನಂದ ನರ್ಸರಿ, ಸಾಣಿಕ ನರ್ಸರಿ ಉಂಟಲ್ಲ, ಅವರ ಕೈಯಿಂದ ತಗೊಂಡದ್ದು.
ಹಾ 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 ಅದನ್ನು ಕಟ್ ಮಾಡಿ ತೋರಿಸ್ತೀರಾ? ನೋಡಿ ಸ್ನೇಹಿತರೆ, ಅಬಿಯು ಫ್ರೂಟ್ ಅನ್ನು ಲಾಂಚ್ ಮಾಡ್ತಿದ್ದಾರೆ ಐವರ್ನಾಡು ಗ್ರಾಮಕ್ಕೆ. ಫಸ್ಟಾ ಫಸ್ಟ್ ಫ್ರೂಟಾ?
ಇಲ್ಲ, ಇದು ಸೆಕೆಂಡ್, ಕಳೆದ ವರ್ಷ ಆಗಿದೆ ಸರ್.
ಅಲ್ಲ, ಐವರ್ನಾಡು ಬೇರೆ ಯಾರು ಬೆಳೆದಿದ್ದಾರಾ?
ಬೆಳೆದಿದ್ದಾರೆ, ಒಂದು ಎರಡು ಹೀಗೆ ಆಗಿದೆ ಸರ್, ಜಬಾಲೆ ಸೈಡ್ ಅಂತ.
ಅಲ್ಲ ನೋಡಿ, ಸೂಪರ್ ಇದೆ ನೋಡಿ.
ಹ್ಮ್ ಸರ್, ಇದೊಂದು ತೆಲಂಗಾಣ ಚೆರಿ ಅಂತ,
ತೆಲಂಗಾಣದ?
ತೆಲಂಗಾಣ ಅಂತ.
ಹಾ ಹಾ ಹ್ಮ್
ಇದು ಕೇರಳದಲ್ಲೆಲ್ಲ ಜಾಸ್ತಿ ಬೆಳೀತಾರೆ ಸರ್.
ಹಾ
ಇದು ಒಂದು ಕೇಪುಳಕಾಯಿನ ಹಣ್ಣಿನಷ್ಟು ದೊಡ್ಡದಾಗ್ತದೆ, ಟೇಸ್ಟಿ ಆಗಿರ್ತದೆ.
ಇದು ಆಗಿದೆ ಅಲ್ಲ, ಇದೆ ಅಲ್ವಾ ಇಲ್ಲಿ ಆಗಿರೋದು?
ಹೌದು ಹೌದು ಸರ್.
ಹಾ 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 ಹಾ
ಇದು ಆಲ್ ಸೀಸನ್ ಮಾತ್ರ, ಯಾವಾಗ್ಲೂ ಆಗ್ತಾ ಇರ್ತದೆ ಸರ್.
ವರ್ಷ ಇಡೀ ಆಗ್ತಾ ಇರ್ತದಾ? ಹಾ, ಹೇಗಿದೆ ಟೇಸ್ಟು?
ಟೇಸ್ಟು ಸಖತ್ ಟೇಸ್ಟ್ ಉಂಟು ಸರ್.
ಅಲ್ಲ, ಈಗ ಇಷ್ಟು ಜಾಗ ಇದೆ ಅಲ್ಲ ಇಲ್ಲಿ, ಇದು ಇದು ಯಾಕೆ ಇಟ್ಟಿದ್ದು?
ಹ್ಮ್ ಹೌದು ಹೌದು. ಇದೀಗ ಸೌತೆಕಾಯಿ ಬೀಜ ಹಾಕಿದ್ದೇವೆ ಸರ್ ಇದ್ರಲ್ಲಿ.
ಹಾ, ಅಂದ್ರೆ ತರಕಾರಿಗೋಸ್ಕರನೇ ಇಟ್ಟಿದ್ದೀವಿ.
ಇದು ಹೌದು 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 ಸರ್.
ಒಂದು ಐದತ್ತು ಸೆನ್ಸ್ ಇದೆ ಅಲ್ಲ, ಅಂದ್ರೆ ಪ್ರತಿ ಮನೆ ಹತ್ರನೂ ಕೂಡ ಈ ರೀತಿ ಇಡಬೇಕು ಅಂತ ಹೇಳ್ತಾರೆ ನೀವು ಜಾಗ.
ಹೌದು ಹೌದು. ನಮ್ಮ ಮನೆಗೆ ಬೇಕಾದಂತ ಅಡುಗೆಗೆ ಬೇಕಾದಂತ ಎಲ್ಲ ತರಕಾರಿಗಳನ್ನು ನಾವೇ ಬೆಳಿಬೇಕಂತ ನನ್ನದೊಂದು ಅನಿಸಿಕೆ. ಇದು ನಮ್ಮ ತರಕಾರಿ ತೋಟ ಸರ್. ಇದು ಮೆಣಸಿನಕಾಯಿ, ಅದು ಬದನೆ ಸರ್, ಇದು ಅರಿವೆ, ಇದು ಅಲಸಂಡೆ ಸರ್.
ಹಾ ಹಾ ಇದು ಕಮರ್ಷಿಯಲ್ ಮಾಡ್ತೀರಾ ಜನರಿಗೆ ಪೇಟೆ ಕೊಡ್ಲಿಕ್ಕೆ?
ಅಂದ್ರೆ ನಮ್ಮ ಉಪಯೋಗಕ್ಕೆ ಸಾಕಾಗಿ ಉಳಿದದನ್ನು ನಾವು ಕೊಡ್ತೇವೆ ಸರ್, ಅಂಗಡಿಗೆ ಕೊಡ್ತೇವೆ.
ಅಲ್ಲ. ಹಾ
ಹಾ, ಇದು ಟೊಮೆಟೊ ಗಿಡ, ಆಗಾಗ ಟೊಮೆಟೊ ಒಂದು ಸಾರಿಗೆ ಹಾಕ್ಲಿಕ್ಕೆ.
ಓ ಆಗ್ತಾ ಇರ್ತದೆ ಅಲ್ಲ.
ಹೌದು ಹೌದು.
ಇದೊಂದು ಹಂಚು, ಸಬ್ಸಿಗೆ ಸೊಪ್ಪು.
ಹಾ ಹೌದು ಸರ್. ಸಬ್ಸಿಗೆ ಸೊಪ್ಪು ಸರ್ ಇದು.
ಓಹೋ,
ಇದು ಬೀಟ್ರೂಟ್ ಸರ್.
ಬೀಟ್ರೂಟ್ ಆಗ್ತದಾ?
ಆಗ್ತದೆ ಸರ್, ಕಳೆದ ವರ್ಷ ಆಗಿದೆ ನನಗೆ ಬೀಟ್ರೂಟ್.
ಹೌದಾ? ಎಷ್ಟು ದೊಡ್ಡದಾಗ್ತದೆ?
ಹೌದು, ಇಷ್ಟು ದೊಡ್ಡದಾಗ್ತದೆ ಸರ್.
ಹೌದಾ?
ಹೌದು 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 ಹೌದು.
ಘಟ್ಟದ ಅಷ್ಟೇ ದೊಡ್ಡದಾಗ್ತದಾ?
ನಾವು ಗೊಬ್ಬರ ಕೊಟ್ಟಾಗೆ ಆಗ್ತದೆ ಅದು.
ಹಾ, ಇದು ಮೂಲಂಗಿ ಅಲ್ಲ.
ಇದು ಮೂಲಂಗಿ ಸರ್.
ಓ, ಇದಕ್ಕೀಗ ಮಣ್ಣು ಏರಿಸ್ಬೇಕು ನೀವು ಬುಡಕ್ಕೆ.
ಹೌದು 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 ಹೌದು.
ಇದನ್ನು ಚೆನ್ನಾಗಿ ಬರ್ತದೆ, ದಪ್ಪ ದಪ್ಪ ಬರ್ತದೆ. ನಾನು ಒಂದೊಂದು ಕಡೆ ಹೋಗಿದ್ದೆ, ಸುಮಾರು ಒಂದು ಕೆ ಜಿ ಹೊರಗೆ ಒಂದೊಂದು ಮೂಲಂಗಿ ಬೀಳ್ತಿತ್ತು ಹಂಗೆ.
ಹಾ, ಇದು ತೊಂಡೆಕಾಯಿ ಸರ್.
ಹಾ
ನಮಗೆ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಬೇಕಾದಂತ ಅಡುಗೆಗೆ ಬೇಕಾದ ತರಕಾರಿ ಇಲ್ಲಿ ಸಿಗ್ತದೆ, ಇದರಲ್ಲಿ ಸಿಗ್ತದೆ ತೊಂಡೆಕಾಯಿ.
ಹಾ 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 ಇದು ಯಾವ್ದು ಗಿಡ? ಆ್ಯಪಲಾ?
ಆಪಲ್ ಗಿಡ ಸರ್.
ಆ್ಯಪಲ್ ಗಿಡ ನೋಡಿ, ಬದನೆ ಗಿಡ ಹಾಕಿದ್ದಾರೆ. ಇಲ್ಲಿ ಪುನಃ ಗ್ರೋ ಬ್ಯಾಗ್ ಅಲ್ಲಿ ಗೋಣಿಯಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ. ಏನೇನೆಲ್ಲ ಹಾಕಿದ್ದೀರಿ ಇದರಲ್ಲಿ?
ಸರ್ ಇದು ಬ್ರೊಕೊಲಿ ಗಿಡಗಳು, ಇದು ಬ್ರೊಕೊಲಿ ಗಿಡಗಳು, ಇದು ಕ್ಯಾಬೇಜ್, ಇದು ಬೀಟ್ರೂಟು, ಇದು ಕ್ಯಾಲಿಫ್ಲವರ್ ಸರ್.
ಓ ಹಾ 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 ಕಾಲಿಫ್ಲವರ್.
ಹೌದೌದು
ಓ ಹೋ ಹೋ. ನಿಮ್ದೀಗ ಅಂಗನವಾಡಿಯಲ್ಲಿ ಸರ್ಕಾರದಿಂದ ಒಂದು ಕೈತೋಟ ಮಾಡಬೇಕು ಅಂತ ಹೇಳಿದಾರಲ್ಲ, ಹೇಗೆ ಆಗ್ತಿದೆ ಅದರದ್ದೆಲ್ಲ?
ಹೌದು ಹೌದೌದು ಮಾಡಿದ್ದೇವೆ ಸರ್. ಆದ್ರೆ ನಮಗೆ ಬೇಕಾದಂತ ಗೊಬ್ಬರಗಳಷ್ಟೊಂದು ಸಿಗುದಿಲ್ಲ, ಅಲ್ಲಿ ಕೂಲಿ ಬೇಕಲ್ಲ, ನಮಗೆ ಹೋಗಿ ದುಡ್ಲಿಕ್ಕೆ ಸ್ವಲ್ಪ ಕಷ್ಟ ಅಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್.
ಇದು ಮಳೆಗಾಲದಲ್ಲಿ ಬೆಳೆಯುವಂತ ನಾವು ನೀರು ಸೌತೆ ಒಂದು ಸ್ಯಾಂಪಲ್ ನೋಡುವಂತಹ ಸಾವಯವ ಕೃಷಿ ಅಂತ ಎಷ್ಟು ಹೇಳಿದ್ರು ಸರ್, ನಮ್ಮಲ್ಲಿ ಇದು ಇಲ್ಲದಿದ್ರೆ ಆಗ್ಲಿಕ್ಕಿಲ್ಲ ಸರ್. ನಮ್ಮ ದನಗಳಿಂದಾಗಿಯೇ ನಾವು ಸಾವಯವ ಕೃಷಿ ಮಾಡ್ಬೋದು.
ಹಾ
ಯಾಕಂದ್ರೆ ಇದರಿಂದ ಬರುವಂತ ಸೆಗಣಿಯೇ ನಮ್ಮ ಕೈ ತೋಟಕ್ಕೆ ಉಪಯೋಗ ಆಗ್ತದೆ ಸರ್.
ಅಲ್ಲ.
ನಾವು ಅಂಗಡಿಯಿಂದ ತಂದು ಎಷ್ಟು ಹಾಕಿದ್ರು ಅದು ನಮಗೆ ಲಾಭ ಬರುದಿಲ್ಲ.
ಅಲ್ಲ, ಕರೆಕ್ಟ್.
ಹೌದು
ಇದಕ್ಕೆ ಎಷ್ಟು ವರ್ಷ ಆಗಿದೆ? ಬಾರಿ ಹಳತ್ತು ಅಜ್ಜಿದ್ದಾಗಿದೆ.
ಹೌದು. ಅದಕ್ಕೆ ಹನ್ನೆರಡು ಕರ ಆಯ್ತು ಸರ್, ಒಂದು ಹದ್ನಾಲ್ಕು ವರ್ಷ ಆಗಿರ್ಬೋದು ಈಗ.
ಹಾ ಅಲ್ವಾ, ತುಂಬಾ ವಯಸ್ಸಾಗಿದ್ದು ಇದು.
ಹೌದು, ಅದರ ಮಗಳು ಸರ್ ಇವಳು,
ಹಾ, ಇದ್ರ ಹೆಸರೇನು?
ಅಕ್ಕ ಅಂತಲೇ ಕರೆಯುದು.
ಯಾರ್ದು ಇದರದ್ದು?
ಹೌದು, ಅದ ಇಲ್ಲ, ಎಂತ ಹೆಸರು ಇಡ್ಲಿಲ್ಲ ಅದಕ್ಕೆ.
ಅದನ್ನು ದೊಡ್ಡದನ್ನು ಅದಕ್ಕೆ ಹೆಸರೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹದಿನಾಲ್ಕು ವರ್ಷ ಇದ್ರು ಕೂಡ.
ಹೌದು,
ಓ, ಬಾರಿ ಚೆನ್ನಾಗಿದೆ ಇದು. ಯಾವ ತಳಿ ಇದು?
ಗೊತ್ತಿಲ್ಲ ಸರ್, ಅದು ಇಂಜೆಕ್ಷನ್ ಅಲ್ಲ.
ಅಲ್ಲ, ಇಂಜೆಕ್ಟ್ ಆದ್ರೂ ಕೂಡ ಇದು ಊರಿನ ತಳಿ ಇದ್ದಾಗಿದೆ ಇದು ಅಲ್ವಾ?
ಹೌದು ಹೌದೌದು.
ಅದು ಹೆಣ್ಣು ಕರು ಅಂತೇಳಿ ಕೊಡ್ತಾರಲ್ಲ ಇಂಜೆಕ್ಷನ್ ಅದು.
ಹಾ ವಾವ್, ಇದು ಬಸಳೆ ಸೂಪರ್ ಬೆಳೆದಿದೆ ಅಲ್ಲ.
ಹಾ, ಇದು ಬಸಳೆ ಸರ್.
ಒಂದು ಸಿಂಪಲ್ ಆಗಿರುವಂತಹ ಬಸಳೆ ಚಪ್ಪರ ಹಾಕಿದಿರಿ.
ಹೌದು
ಎಲ್ಲ ಕಂಗೆ ಸಲಾಕೆ ಎಲ್ಲ ಒಂದು ಎರಡು ಮೂರು ನಾಲ್ಕು ಐದು ಬುಡ, ಐದು ಬುಡದಲ್ಲಿ ಇಷ್ಟು ಬಸಳೆ ಆಗಿದೆ ಅಲ್ವಾ.
ಹೌದು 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 ಸರ್, ಹೌದು
ಇದಕ್ಕೆ ಈ ಒಂದು ಸಣ್ಣ ಡಾಟ್ ಡಾಟ್ ಬರ್ತದಲ್ಲ ಗಂಟಲ್ಲಿ, ಅದಕ್ಕೆ ನೀವು ಬಂದ್ರೆ ಏನ್ ಮಾಡ್ತೀರಿ?
ಹೌದು ಹೌದು. ಈಗ ಬರ್ಲಿಲ್ಲ, ಬಂದ್ರೆ ಕಾಸರಗಾಯಿ ಎಲೆ ಎದ್ದೊಂದು ರಸ ಹಾಕ್ಬೇಕಂತ ಮೊನ್ನೆ ಒಂದು ಟ್ರೈನಿಂಗ್ ಅಲ್ಲಿ ಒಬ್ರು ಹೇಳಿದ್ರು ನಮ್ಮ ಸಹೋದ್ಯೋಗಿ.
ಹ್ಮ್
ನೋಡ್ಬೇಕು, ಅದಕ್ಕೆ ಟ್ರೈ ಮಾಡ್ಬೇಕಂತ ಉಂಟು ಸರ್.
ಹೋ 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 ಹೋಗ್ಬೋದಲ್ಲ ಅದು.
ಹೌದು,
ಹಾ, ದಪ್ಪ ದಪ್ಪ ಎಲ್ಲ ಆಗಿದೆ.
ಎಲ್ಲದಿದ್ರೆ ಮಾಡಿದ್ದೇವೆ, ಎರಡು ಸಲ ಆಯ್ತು.
ಎಲ್ಲ ಸಾಂಬಾರು ಮಾಡಿದಾರೆ ಇದದು. ಹಾ ಹಾ. ನೋಡಿ, ಅಂಗಳದ ಸುತ್ತ ಒಳ್ಳೆ ಹೂವಿನ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಮಲ್ಲಿಗೆಯನ್ನು ಹಾಕಿದ್ದಾರೆ, ಬಗೆ ಬಗೆಯ ಗುಲಾಬಿಗಳು ಕೂಡ ಇಲ್ಲಿದೆ. ಕೇಪುಳದ ಹೂವು ಇಲ್ಲಿ ನೀವು ಕಾಣಬಹುದು. ಆ ಕಡೆಗೆ ನೀವು ಕಾಣ್ತಿರ್ಬೋದು ಕಾಂಪೋಸ್ಟ್ ಗೊಬ್ಬರದ ಒಂದು ಗುಂಡಿ. ಇಡೀ ಇವರ ಕೃಷಿಗೆ ಅದು ಬಾರಿ ಮುಖ್ಯ ಆಗಿರುವಂಥದ್ದು. ನೋಡಿ, ಅದರಲ್ಲಿ ಒಂದು ರೀತಿಯಲ್ಲಿ ಅದಕ್ಕೆ ಹೆಸರೇನು
ಕೇಪುಳ ಹೂ ಅಂತಲೇ ಹೇಳುದು ಸರ್ ನಾವು, ಕೇಪುಳ ಹೂ ಅಂತಲೇ ಹೇಳುದು.
ಅಲ್ಲ, ಇದಕ್ಕೆ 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 ಇದು ಕೇಪುಳನ ಇದು?
ಶಿರಡಿ ಕೇಪುಳ ಅಂತ ನಂಗೆ ಕೊಟ್ಟವರು ಹೇಳಿದ್ರು ಸರ್.
ವಾವ್, ತುಂಬಾ ದೊಡ್ಡದಿದೆ ಇದಲ್ಲ, ತುಂಬಾ ಆಗಿದೆ.
ಹೌದೌದು ಹೌದು
ನಿಮಗೆ ದಿನಾ ದೇವರ ಪೂಜೆ ಮಾಡುವವರಿಗೆ ಇದು ಭಾರಿ ಒಳ್ಳೆ, ಯಾಕೆಂದ್ರೆ ಅಷ್ಟು ಹೂ ಇದರಲ್ಲಿ ಸಿಗ್ಬೋದಲ್ಲ.
ಹೌದೌದು ಹೌದೌದು
ಹಾ, ಲಿಂಬೆ ಹುಳಿ ಇದೆ ಅಲ್ಲ, ಬಟರ್ ಫ್ರೂಟ್ ಇದೆ.
ಹೌದು.
ಇದು ತೋಟ ಅಲ್ಲ.
ಬಟರ್ ಫ್ರೂಟ್ ಇದೆ. ಹೌದು,
ಎಲೆ ಚುಕ್ಕಿ ರೋಗ ಏನಾದ್ರೂ ಬಾಧೆ ಶುರು ಆಗಿದೆ ಅಲ್ಲ?
ಸುರಾಗಿದೆ ಸರ್. ಹೌದು
ಎಲೆ ಚುಕ್ಕಿ ರೋಗ ಸುಳ್ಯ ಭಾಗದಲ್ಲಿ ಶುರು ಆಗ್ಲೇಬೇಕು, ಹಾಗಿದೆ.
ಹೌದೌದು, ಎಲ್ಲರ ಮನೆಯಲ್ಲಿ ಉಂಟಲ್ಲ.
ಅಂದ್ರೆ ಎಲ್ಲರ ಎಲ್ಲರ ತೋಟಕ್ಕೆ ಲಗ್ಗೆ ಬಂದಿದೆ ಅಲ್ಲ.
ಹೌದು,
ಹಾಗೆ ಎಲ್ಲರ ತೋಟದಲ್ಲೂ ಯಾವುದು ಹಾ ಎಲ್ಲರ ತೋಟದಲ್ಲೂ ಎಲೆ ಚುಕ್ಕಿ ರೋಗ.
ಪುನರ್ಪುಳಿ ಆಗಿದೆ ಅದರಲ್ಲಿ, ಪುನರ್ಪುಳಿ. ಹೌದು.
ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ಸರ್. ಪರವಾಗಿಲ್ಲ ಸರ್,
ಅಲ್ಲ, ರಿಟೈರ್ಡ್ ಲೈಫ್ ಹೇಗಿದೆ?
ತೊಂದರೆ ಇಲ್ಲ ಸರ್, ಆರಾಮ.
ಹಾ, ಎಷ್ಟು ಎಷ್ಟು ವರ್ಷ ಸರ್ವಿಸ್ ಮಾಡಿದಿರಿ?
ನಾನು ಮೂವತ್ತ್ನಾಲ್ಕು ವರ್ಷ ಸರ್ ಪಂಚಾಯತಲ್ಲಿ ಸರ್ವಿಸ್ ಮಾಡಿದೆ.
ಹಾ, ಯಾವ ಪಂಚಾಯತ್?
ಅಲ್ಲದೆ ಮೂರು ವರ್ಷ ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಕೂಡ ಸರ್ವಿಸ್ ಮಾಡಿದ್ದೇನೆ.
ಹಾ, ಯಾವ ಪಂಚಾಯತಲ್ಲಿ ಕೆಲಸ ಮಾಡ್ತೀರಿ?
ನಾನು ಐವರ್ನಾಡು ಗ್ರಾಮ ಪಂಚಾಯತಲ್ಲಿ ಕೆಲಸ ಮಾಡಿದೆ ಸರ್.
ಹಾ ಹಾ ಈಗ ಎಷ್ಟು ವರ್ಷ ಆಯ್ತು ರಿಟೈರ್ಡ್ ಆಗಿ?
ಹೌದು. ಇದು ಒಂದು ಒಂದು ವರ್ಷ ಕಳೀತು ಸರ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ ಆಗಸ್ಟಲ್ಲಿ ರಿಟೈರ್ಡ್.
ಅಲ್ಲ, ಸುಮಾರು ಒಂದು ಮೂವತ್ತು ವರ್ಷಗಳ ಕಾಲ ಒಂದು ದಿನಕ್ಕೆ ಏಳರಿಂದ ಎಂಟು ಗಂಟೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಿರ್ತೀರಿ.
ಹಾಂ, ಹೌದೌದು
ಅಂದ್ರೆ ಪಂಚಾಯತಿಗೆ ಹೋಗುದು, ಬೆಳಿಗ್ಗೆ ಸಂಜೆವರೆಗೆ ಕೆಲಸ ಮಾಡೋದು.
ಹೌದೌದು.
ಒಂದೇ ಸಲಕ್ಕೆ ನಾಳೆಯಿಂದ ಕೆಲಸ ಇಲ್ಲ ಅಂತ ಹೇಳಿದಾಗ ನಿಮಗೆ ಟೋಟಲ್ ಆಗಿ ಬೋರ್ ಬೋರ್ ಆಗಿ ಒಂದು ರೀತಿಯಲ್ಲಿ ಕನ್ಫ್ಯೂಸ್, ಜನರಲ್ ವರ್ಡ್ ಅಲ್ಲಿ ಹೇಳ್ಬೇಕಾದ್ರೆ ಹುಚ್ಚಿ ಹಿಡಿದಾಗ ಆಗೋದಿಲ್ಲ.
ಹಾಂ, ಇಲ್ಲ ಇಲ್ಲ ಸರ್.
ಯಾಕೆ?
ಯಾಕೆಂತ ಹೇಳಿದರೆ ಪೇಟೆಯಲ್ಲಿ ಯಾವಾಗಲೂ ಹೋಗಿ ಬಂದು ಹೋಗಿ ಬಂದು ಸಾಕಾಗಿತ್ತು.
ಹಾ
ಈಗ ಮನೆಯಲ್ಲಿ ಅಂದರೆ ಖುಷಿಯಾಗಿದೆ.
ಅಲ್ಲ,
ಯಾವ ಒಂದು ಪರಿಸರದೊಟ್ಟಿಗೆ ನಡೆದಾಡಲಿಕ್ಕೆ, ತೋಟಕ್ಕೆ ಹೋಗಲಿಕ್ಕೆ ಬರಲಿಕ್ಕೆ, ಮನೆ ಕೆಲಸ ಮಾಡಲಿಕ್ಕೆ ಒಂದು ಉತ್ ಸ್ಫೂರ್ತಿ ಅಂತ ಅನಿಸ್ತದೆ.
ಹಾ ಕರೆಕ್ಟ್. ನಾನು ಯಾಕೆ ಇದನ್ನು ಪ್ರಶ್ನೆ ಕೇಳುದು ಅಂತ ಹೇಳಿದ್ರೆ, ತುಂಬಾ ಜನರಿಗೆ ಈ ಸಿಟಿಯಲ್ಲಿ ಇರ್ತಾರೆ ನೋಡಿ, ಅವರಿಗೆ ರಿಟೈರ್ಡ್ ಆದ್ಮೇಲೆ ಏನ್ ಮಾಡ್ಬೇಕು ಗೊತ್ತಾಗಲ್ಲ.
ಹಾಂ, ಹೇಳಿ ಸರ್. ಹೌದು ಹಾಂ, ಹೌದು ಹೌದು ಹೌದು
ತುಂಬಾ ಜನ ಬೆಳಿಗ್ಗೆ ವಾಕಿಂಗ್ ಮಾಡ್ತಾರೆ, ಎಲ್ಲೆಲ್ಲೋ ತಿರುಗಾಡ್ತಾ ಇರ್ತಾರೆ. ಆದ್ರೆ ಹಳ್ಳಿಗಳಲ್ಲಿ ಯಾರು ರಿಟೈರ್ಡ್ ಆಗ್ತಾರೆ ನೋಡಿ, ನಾನು ತುಂಬಾ ಜನರು ನೋಡಿದ್ದೇನೆ, ಅವ್ರದ್ದೇನೋ ಒಂದು ಕೃಷಿ ಇರ್ತದೆ, ಅದರಲ್ಲಿ ಅವ್ರು ಆಕ್ಟಿವ್ ಆಗಿ ಸೂಪರ್ ಆಗಿ ಲೈಫ್ ಲೀಡ್ ಮಾಡ್ತಿರ್ತಾರೆ.
ಹೌದು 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 ಹೌದು
ಈಗ ಇಲ್ಲಿ ನೀವು ಅಡಿಕೆ ಹಾಕಿದಿರಿ, ಇಲ್ಲಿ ನಾನು ಕೇಳುವಾಗಿಲ್ಲ ಹೇಗಿದೆ ಎಲೆ ಚುಕ್ಕಿ ರೋಗ ಅಂತ ಹೇಳಿ, ಯಾಕಂದ್ರೆ ರೋಗ ಎಲ್ಲ ಕಡೆ ಲಗ್ಗೆ ಇಡ್ತಾ ಇದೆ.
ಹೌದು ಸರ್. ಹಾಂ, ಹೌದು ಹೌದು, ಎಲ್ಲ ಕಡೆ ಉಂಟು.
ಇದು ಎಷ್ಟು ವರ್ಷದ ಅಡಿಕೆ ತೋಟ?
ಇದು ಮೂರು ವರ್ಷ ಆಯ್ತು ಸರ್.
ಈಗ ನಿಮ್ಮ ಅಂದಾಜಲ್ಲಿ ಈ ರೀತಿ ಎಲೆ ಚುಕ್ಕಿ ರೋಗ ವ್ಯಾಪಕ ಆದ್ರೆ ನಿಮ್ದೆಲ್ಲ ಕತೆ ಏನು ಅಂತೇಳಿ?
ಹಾಂ, ಅದೇ ಇನ್ನು ಭವಿಷ್ಯದಲ್ಲಿ ಯಾವ ಥರ ಏನು ಮಾಡಬೇಕು, ಪರ್ಯಾಯ ಏನಾದರೂ ಬೆಳೆ ಮಾಡಬೇಕಾ ಅಂತ ಕಾಣ್ತದೆ ಸರ್.
ಅಲ್ಲ?
ಹೌದೌದು, ಯೋಚನೆ ಇಷ್ಟೊಂದು ಮಾಡಲಿಲ್ಲ, ಅದನ್ನು ನೋಡಬೇಕು ಸರ್.
ಹಾ ಹಾ ಏನಾದ್ರು ಯೋಚನೆ ಮಾಡಿದ್ದೀರಾ? ಹಾ. ಅದರ ಮಧ್ಯದಲ್ಲಿ ಈ ರೀತಿ ಸೌತೆ ಬೆಳೀತಿದ್ದೀರಲ್ಲ, ಆ, ಇದು ಕಳೆ ಬರದಾಗೆ ಮಾಡಿದ್ದು.
ಈಗ ಹೌದು ಸರ್, ಹೌದು ಸರ್, ಹೌದು, ಕಳೆ ಬರದಾಗೆ ಮಾಡಿ ಸರ್.
ಇದಕ್ಕಿಂತ ಮೊದಲೇನಾದ್ರೂ ಬೆಳೆದಿದ್ದೀರಾ?
ಬೆಳೆದಿದೆ ಸರ್. ಈಗ ಇದು ಮೂರನೇ ವರ್ಷ ನಾವು ಬೆಳೆಸಿದ್ವಿ ಸರ್, ಮೂರನೇ ನಾಲ್ಕನೇ ವರ್ಷ ಬೆಳೆಸಿ ಬೆಳೆಸಿದ್ವಿ.
ಹೌದಾ? ಹಾ, ಎಷ್ಟು ಆದಾಯ ಪಡೆದಿದ್ದೀರಿ ನೀವು?
ನಾವು ನಾವು ವರ್ಷಕ್ಕೆ ಕ ನಲ್ವತ್ತು ಸಾವಿರ, ನಲವತ್ತು ನಲವತ್ತೈದು ಸಾವಿರದಿಂದ ಬರ್ತದೆ ಸರ್.
ಹ್ಮ್. ಅಲ್ಲ, ಎಷ್ಟು ಸೌತೆ ಗಿಡ ಹಾಕ್ತೀರಿ?
ಅಂದರೆ ಅದು ಲೆಕ್ಕಂದ ನಾವು ಮಾಡುವುದಿಲ್ಲ, ಬದಲಾಗಿ ಪ್ಲಾಸ್ಟಿಕ್ ಇದು ಮಾಡಿ ಇದು ಮಾಡುದು, ತೂತು ತೆಗೆದು ಮಾಡುವಂಥ ಸರ್.
ಹಾ. ಹಾ.
ಹೌದು,
ಅಲ್ಲ, ನೋಡಿ ಸ್ನೇಹಿತರೆ, ಅಲ್ಲಿಂದ ಇಲ್ಲಿ ಇಲ್ಲಿವರೆಗೆ ಹೀಗೆ ಪೂರ್ತಿ ತೂತು ಮಾಡಿಕೊಂಡು ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಯಾವುದೆಲ್ಲ ಮಿಕ್ಸ್ ಮಾಡಿದ್ರಿ ಗೊಬ್ಬರ ಅದಕ್ಕೆ?
ಗೊಬ್ಬರ ಮತ್ತು ಕೋಳಿ ಗೊಬ್ಬರ, ಹಟ್ಟಿ ಗೊಬ್ಬರ, ಹಟ್ಟಿ ಗೊಬ್ಬರ.
ಅಂದ್ರೆ ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ ಮತ್ತೆ ಮಣ್ಣು.
ಹಾಂ ಹೌದು ಹೌದು.
ಇಲ್ಲಿದೆ ಮಣ್ಣ, ಬೇರೆ ಮಣ್ಣ?
ಅಲ್ಲಲ್ಲ, ಇಲ್ಲಿದೆ ಇದೇ ಮಣ್ಣು.
ಇಲ್ಲಿದೆ ಮಣ್ಣು. ಹಾ, ಇನ್ನೇನೇನು ಹಾಕ್ಲಿಕ್ಕಿದೆ ಅದಕ್ಕೆ?
ಹಾಕ್ಲಿಕ್ಕೆ ಅಂದರೆ ಕೋಳಿ ಗೊಬ್ಬರ ಹಾಕಬೇಕು, ಮತ್ತು ಹಟ್ಟಿ ಗೊಬ್ಬರ, ಮತ್ತು ಸಗಣಿ ನೀರು.
ಹಾ. ಹಾ. ನೀರು ಹಾಕ್ತಿರಲ್ಲ, ಅಲ್ಲಿ ಆ ಡ್ರಮ್ ತೋರಿಸಿದ್ರಲ್ಲ, ಅದ್ರಲ್ಲಿ ರೆಡಿ ಮಾಡಿ ಇಟ್ಟದ್ದು ಅದಕ್ಕೆ ಅಲ್ವಾ?
ಹೌದು ಹೌದು ಹೌದು, ಹಾಂ ಅದಕ್ಕೆ ಅದಕ್ಕೆ ಹೌದು, ಅಲ್ಲಿ ಹೌದು, ಅಲ್ಲಿ ಒಂದು ಸಾಲು ಉಂಟು.
ಸ್ವಲ್ಪ ಈ ಕಡೆಗೆ ಒಂದು ಸಾಲು ಮಾಡಿದ್ರಿ, ಅಲ್ಲೊಂದು ಸಾಲ, ಅಲ್ಲೊಂದು ಸಾಲ ಅಲ್ವಾ? ಹಾ ಹಾ ಹೆಚ್ಚು ಹೆಚ್ಚು ಜಾಗದಲ್ಲಿ ಬೇಕಾದ್ರೆ ಮಾಡ್ಬೋದು ನಿಮ್ಗೆ ಅಲ್ವಾ?
ಮಾಡ್ಬೋದು ಮಾಡ್ಬೋದು, ಹೌದು.
ಹಾ
ಖಾಲಿ ಜಾಗ ಇದ್ದರೆ ಒಳ್ಳೆಯದು, ಖಾಲಿ ಜಾಗ ಎಲ್ಲ ಬೇಕಷ್ಟು ಇಲ್ಲ.
ಹಾ ಹಾ ನೀರೆಲ್ಲ ಇದೆ ಇದಕ್ಕೆ?
ನೀರೆಲ್ಲ ಬೋರ್ ನೀರು.
ಮಾರ್ಕೆಟ್ ಹೇಗಿದೆ?
ಮಾರ್ಕೆಟ್ ನಲ್ವತ್ತು ರೂಪಾಯಿ ಪರ್ ಕೆ ಜಿ ಇದೆ ಸರ್.
ತಗೊಂಡು ಹೋಗ್ತಾರೆ.
ಹೌದು ಹೌದು
ಹಾ ಹಾ ಸರ್, ನಮ್ಮ ಚಾನಲಲ್ಲಿ ಬರೋ ತುಂಬ ವಿಡಿಯೋಗಳು ನೀವು ನೋಡಿರ್ಬೋದು. ಎಲ್ಲದರಲ್ಲೂ ಏನು ಹೊಸ್ತು ಅಂತ ಇರುವುದಿಲ್ಲ, ಆದರೆ ಜನಗಳು ಮಾತ್ರ ಹೊಸ್ತಿರ್ತಾರೆ. ಅಂದರೆ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಅವರು ಕೃಷಿ ಮಾಡೋದನ್ನು ನಾವು ಸಂದರ್ಶನ ಮಾಡ್ತೇವೆ. ಆಗ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ನವರಿಗೆ ಇಂಟ್ರೆಸ್ಟ್ ಆಗಲಿ. ಈಗ ನೀವೀಗ ಕೃಷಿ ಮಾಡುವಂಥ ತುಂಬ ಅಂಗನವಾಡಿ ಟೀಚರ್ಗಳಿಗೆ ಫೀಲ್ ಆಗ್ಬೋದು, ಓ ನಾವು ಮನೆಯಲ್ಲಿ ಮಾಡ್ಬೋದಲ್ಲ.
ಹೌದು.
ಈಗ ನೀವು ಮಾಡುವಂಥದ್ದು ರಿಟೈರ್ಡ್ ಲೈಫ್ ಲೀಡ್ ಮಾಡ್ತಿರುವಂಥ ಎಷ್ಟೋ ಜನ ಸೀನಿಯರ್ ಸಿಟಿಸನ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು.
ಆ, ಹಾಗಾಗಿ ನಾವು ಇಂಥದ್ದೊಂದು ಕಂಟೆಂಟ್ಗಳನ್ನೆಲ್ಲ ಕೊಡುವಂಥದ್ದು. ಆ ಕಾರಣಕ್ಕೋಸ್ಕರ ನೀವು ಅತ್ಯುತ್ತಮವಾಗಿರುವಂಥ ಒಂದು ತೋಟ, ಕೈತೋಟ, ತರಕಾರಿ, ಹಣ್ಣು ಇದರ ಬಗ್ಗೆ ಒಂದು ಒಳ್ಳೆಯ ಒಂದು ಮಾಹಿತಿಯನ್ನು ಕೊಟ್ಟಿದ್ರಿ. ನಿಮಗೆ ಸಂಪೂರ್ಣ ಸಹಜ ಕೃಷಿ ಚಾನಲ್ ಕಡೆಯಿಂದ ಧನ್ಯವಾದಗಳು.
ಸರ್, ಇವಳು ನಮ್ಮ ಮಗಳು ಮೈಥಿಲಿ ಅಂತ. ಇವಳು ಬಿ ಫಾರ್ಮು ಈಗ ಆಯಿತು ಮೊನ್ನೆಗೆ, ಕಂಪ್ಲೀಟ್ ನಾಲ್ಕು ವರ್ಷದ ಕೋರ್ಸ್ ಮುಗೀತು.
ಹ್ಮ್. ಹ್ಮ್.
ಈಗ ಇನ್ನು ಜಾಬ್ ಹುಡುಕ್ತಾ ಇದ್ದಾಳೆ, ಜಾಬ್ ಆಗಲಿಲ್ಲ.
ಹ್ಮ್.
ಮಗ ಬ್ಯಾಂಗ್ಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಅವನು ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಬರ್ತಾ ಇರ್ತಾನೆ. ಅವನು ಕೂಡ ಬಂದಾಗ ನಾವು ಫ್ಯಾಮಿಲಿ ಎಲ್ಲ ಸೇರಿ ತೋಟದ ಕೃಷಿ ಮತ್ತು ತರಕಾರಿ, ಹೂವಿನ ಗಿಡ ಎಲ್ಲ ನಾವು ಒಟ್ಟಿ ಸೇರಾಗಿ ಸೇರಿ ಮಾಡುವಂಥ ಕೆಲಸ.
ಹ್ಮ್. ಅಲ್ಲ.
ಒಬ್ಬರಿಂದ ಒಬ್ಬರು ಆಗುವಂತಲ್ಲ, ಟೈಮ್ ಇರುವಾಗ ಎಲ್ಲ ಒಟ್ಟು ಸೇರಿ ಎಲ್ಲ ಇದಕ್ಕೆ ನಾವು ಸಹಕಾರ ಕೊಟ್ಟುಕೊಂಡು ಕೆಲಸ ಮಾಡ್ತೇವೆ. ತಾವು ಅಷ್ಟು ದೂರದಿಂದ ಬಂದು ಇಲ್ಲಿ ನಮಗೆ ಕೆಲವು ಮಾಹಿತಿಗಳನ್ನು ಕೂಡ ನೀಡಿದ್ದೀರಿ. ಹಾಗೆಯೇ ನಮ್ಮ ಈ ಕೆಲವು ಹಣ್ಣು ಹಂಪಲು, ಈ ತರಕಾರಿ ತೋಟಗಳನ್ನು ನೀವು ಜನರಿಗೆ ಎಲ್ಲ ತೋರಿಸ್ತಿದ್ದೀರಿ ಸರ್. ನಿಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
Thank you.